ಸುಡನ.
ನಮ್ಮನ್ನ ಅವಳೇ ಕಾಪಾಡ್ಬೇಕಾಗಿರೋಳು ಅವಳೇ.
Hi friends, welcome back to our channel Lucky Gowda Kannada vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗಿನ ತಿಂಡಿಗೆ ನಾನು ಇಡ್ಲಿ ಮಾಡ್ಕೋತಾ ಇದ್ದೀನಿ. ಇಡ್ಲಿಗೆ ಹಾಕಿದ್ರು ಅಮ್ಮ, ಬೇಗ ಆಗುತ್ತೆ ಬೆಳಗ್ಗೆ ಹೊತ್ತು ಇಡ್ಲಿ ಅಂತ. ಅವತ್ತಿಂದ ಇಡ್ಲಿ ಮಾಡಿರಲಿಲ್ಲ, ದೋಸೆ ಎಲ್ಲ ಮಾಡ್ಕೊಂಡಿದ್ವಿ. ಅದಕ್ಕೆ ಡೈಲಿ ಏನಾದರೂ ತಿಂಡಿ ಮಾಡಲೇಬೇಕಲ್ವ, ಅದಕ್ಕೆ ಇಡ್ಲಿ ಮಾಡ್ಕೊಂಬಿಡೋಣ. ಇವತ್ತು ಸ್ವಲ್ಪ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಅದಕ್ಕೆ ಇಡ್ಲಿ ಆದರೆ ಬೇಗ ಆಗುತ್ತೆ. ಇಡ್ಲಿ ಬೇಯಲಿಕ್ಕೆ ಇಟ್ಕೊಂಡು ಚಟ್ನಿ ಮಾಡ್ಕೊಂಬಿಟ್ರೆ ಕೆಲಸ ಬೇಗ ಮುಗಿಯುತ್ತೆ ಅಂತ ಇಡ್ಲಿ ಮಾಡ್ಕೊಂಡಿದ್ವಿ. ಅದಕ್ಕೆ ಫಸ್ಟು ಇಡ್ಲಿ ಇಟ್ಕೋತಾ ಇದ್ದೀನಿ. ಆಮೇಲೆ ಇಡ್ಲಿ ಎಲ್ಲ ಬೇಯಿಸ್ಕೊಂಡು ಇಟ್ಬಿಟ್ಟು ಬೇಗ ರೆಡಿಯಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗಂತೂ ಬೇಸಿಗೆ ಇರೋದ್ರಿಂದ ಚೆನ್ನಾಗಿ ಉಬ್ಬಿತ್ತು ಇಡ್ಲಿ ಹಿಟ್ಟು. ಅದಕ್ಕೆ ಇಡ್ಲಿ ಇಟ್ಕೊಂಡು ಟೊಮ್ಯಾಟೊ ಚಟ್ನಿ ಮಾಡ್ಕೊಳ್ಳೋಣ ಅಂತ ಟೊಮ್ಯಾಟೊ ಎಲ್ಲ ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದು ಆರೋಕೆ ಇಟ್ಟಿದ್ನಲ್ಲ, ಆ ಟೈಮಲ್ಲಿ ಇಡ್ಲಿ ಇಟ್ಕೊಂಡೆ. ಇವಾಗ ನಾವು ಚಟ್ನಿ ರುಬ್ಕೊಳ್ಳೋಷ್ಟರಲ್ಲಿ ಇಡ್ಲಿ ಕೂಡ ಬೆಂದೋಗುತ್ತೆ. ಆಮೇಲೆ ಮಕ್ಳಿಗೆ ಕೊಟ್ಬಿಟ್ಟು ನಾವು ಸ್ನಾನ ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಟೈಮ್ ಕರೆಕ್ಟಾಗಿ ಸರಿ ಹೋಗುತ್ತೆ ಅಂತ ನೋಡಿ ಟೊಮ್ಯಾಟೊ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಆರ್ಕೋಬೇಕಿತ್ತು ಅಂತ ಆರ್ಲಿಕ್ಕೆ ಇಟ್ಟಿದ್ದೆ. ಇವಾಗ ಆರಿದೆ, ರುಬ್ಕೊಂಬಿಡೋಣ, ಚಟ್ನಿ ರೆಡಿ ಆಗುತ್ತೆ. ನಾನೀಗ ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕೋತಾ ಇದ್ದೀನಿ. ಅಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೊಂಬಿಡೋಣ. ಫಸ್ಟು ಕಾಯಿ ಚೆನ್ನಾಗಿ ನುಣ್ಣಗಾಗಬೇಕು, ಅದಕ್ಕೋಸ್ಕರ ಕಾಯಿ ಜೊತೆ ಈರುಳ್ಳಿ ಎಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬಿಡೋಣ. ನೋಡಿ, ಇವಾಗ ಅದನ್ನೆಲ್ಲ ರುಬ್ಕೊಂಡಾದ್ಮೇಲೆ ಲಾಸ್ಟಿಗೆ ಟೊಮ್ಯಾಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು 3 ಸಲ ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ. ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿರುತ್ತಲ್ವ, ತುಂಬ ರುಬ್ಕೊಳ್ಳೋದೇನು ಬೇಕಾಗಲ್ಲ, ಬೇಗ ಅದು ನುಣ್ಣಗಾಗುತ್ತೆ. ಟೊಮ್ಯಾಟೊ ಚಟ್ನಿ ಸ್ವಲ್ಪ ತೆಳ್ಳಗೆ ಇದ್ದರೆ ಚೆನ್ನಾಗಿರುತ್ತೆ, ಇಡ್ಲಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇವಾಗ ಕಾಯಿ ಚಟ್ನಿ ಮಾಡಿಕೊಂಡ್ರೆ ಇರೋದೇ ಇಲ್ಲ, ಹಾಗಾಗಿ ಟೊಮ್ಯಾಟೊ ಚಟ್ನಿ ಮಾಡಿಕೊಂಡ್ರೆ ನಮಗೆ ಬೇಗ ಕೆಡೋದಿಲ್ಲ. ಅದಕ್ಕೋಸ್ಕರ ನಾನಿವತ್ತು ಟೊಮೆಟೊ ಚಟ್ನಿ ಮಾಡಿಕೊಂಡೆ. ಇವಾಗ ಇಡ್ಲಿ ಕೂಡ ಚೆನ್ನಾಗಿ ಬೆಂದಿದೆ, ಇಡ್ಲಿ ಕೂಡ ತೆಕ್ಕೊಂಬಿಡೋಣ.
ನೋಡಿ ಎಷ್ಟು ನೀಟಾಗಿ ಬೆಂದಿದೆ ಇಡ್ಲಿ. ಇಡ್ಲಿ ನಮ್ಮ ಮಕ್ಕಳಿಗಂತೂ ತುಂಬಾ ಇಷ್ಟ. ಯಾವಾಗಲೂ ಇಡ್ಲಿ ಅಂದರೆ ಎನಿ ಟೈಮ್ ಓಕೆ ರೆಡಿ ಅಂತಾರೆ, ಅಷ್ಟು ಇಷ್ಟಪಡ್ತಾರೆ. ಇಡ್ಲಿ, ದೋಸೆ ಆ ಥರ ಎಲ್ಲ ಐಟಮ್ಸು ತುಂಬ ಇಷ್ಟ. ಪಡ್ಡು ಎಲ್ಲನೂ ಇಷ್ಟಪಡ್ತಾರೆ. ರೈಸ್ ಐಟಮ್ ಸ್ವಲ್ಪ ಕಮ್ಮಿ, ರೈಸ್ ಐಟಮ್ಸ್ ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ಅಮ್ಮ ಇಡ್ಲಿ ಮಾಡಿಬಿಡೋಣ ಇವತ್ತು, ಮಕ್ಕಳು ಕೇಳ್ತಾ ಇದ್ದಾರೆ ಅಂತ ಇಡ್ಲಿ ಮಾಡಿದ್ದು. ಬಿಸಿ ಇದೆ ಅಲ್ಲ ಸ್ವಲ್ಪ, ಇವಾಗಿನ ತೆಗೆದ್ವಿ, ಅದಕ್ಕೆ ಸ್ವಲ್ಪ ಕಚ್ಕೋತಾ ಇದೆ. ಸ್ವಲ್ಪ ಹೊತ್ತು ಆರಕ್ಕಿಟ್ಟರೆ ನೀಟಾಗಿ ಬರುತ್ತೆ. ಇದಕ್ಕೆ ಬಟ್ಟೆ ಕೂಡ ಹಾಕಿ ಮಾಡ್ತೀವಿ ನಾವು. ಒದ್ದೆ ಬಟ್ಟೆ, ಕಾಟನ್ ಬಟ್ಟೆ ಹಾಕಿಬಿಟ್ಟು ಅದ್ರ ಮೇಲೆ ಹಾಕಿದ್ರೆ ಅದು ನೀಟಾಗಿ ಬರುತ್ತೆ, ಸ್ವಲ್ಪನೂ ಕಚ್ಕೊಳ್ಳೋದಿಲ್ಲ. ಇವಾಗ ಬಟ್ಟೆ ಎಲ್ಲ ಅಮ್ಮ ಇಟ್ಕೊಂಡಿಲ್ಲ, ಇವಾಗ ಯಾವಾಗೋ ಮಾಡ್ತೀವಲ್ವ, ಬೆಂಗಳೂರಲ್ಲಿ ಇರ್ತೀವಿ, ಯಾವಾಗೋ ಬರ್ತೀವಿ, ಅದಕ್ಕೋಸ್ಕರ ಹಾಗೆ ಮಾಡ್ಕೋತೀವಿ. ನೋಡಿ ಇಡ್ಲಿ ಎಲ್ಲ ತೆಕ್ಕೊಂಡ್ವಿ. ಇವಾಗ ಮಕ್ಳಿಗೆ ಹಾಕ್ಕೊಟ್ಬಿಡ್ತೀನಿ ಫಸ್ಟು. ಮಕ್ಕಳು ತಿಂದಾದ್ಮೇಲೆ ಅವರಿಗೂ ಸ್ನಾನ ಮಾಡಿಸ್ಬಿಡೋಣ ಅಂತ. ತುಂಬ ಸೆಕೆ ಇದೆಲ್ಲ, ತುಂಬ ಸೆಕೆ ಅಂದರೆ ಸೆಕೆ ಇಲ್ಲಿ. ನೋಡಿ ಇಡ್ಲಿ ಎಷ್ಟು ಮೆತ್ತಗೆ ಸಾಫ್ಟಾಗಿ ಬಂದಿತ್ತಂದರೆ ತುಂಬ ಚೆನ್ನಾಗಿ ಬಂದಿತ್ತು ಇಡ್ಲಿ. ಚಟ್ನಿ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ಇಡ್ಲಿಗೆ ಚಟ್ನಿ ಸೂಪರಾಗಿತ್ತು. ನೆಕ್ಸ್ಟು ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಇವಾಗ ಪೂಜೆ ಮಾಡ್ಕೋತಾ ಇದ್ದೀನಿ. ಫಸ್ಟು ದೇವರಿಗೆಲ್ಲ ರೆಡಿ ಮಾಡಿಬಿಟ್ಟೆ. ಇವಾಗ ತುಳಸಿ ಕಟ್ಟೆಗೆ ರೆಡಿ ಮಾಡಿ ಒಂದು ರಂಗೋಲಿ ಹಾಕಿಬಿಟ್ಟು ಪೂಜೆ ಮಾಡ್ಕೊಳ್ಳೋಣ.
ಪೂಜೆ ಮುಗಿಸ್ಬಿಟ್ಟು ಪ್ರಸಾದ ಎಲ್ಲ ಮಾಡಿಟ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಆಚೆ ಹೋಗಿ ದೇವಸ್ಥಾನಕ್ಕೆ ಅಂತ ಹಣ್ಣು ಕಾಯಿ ಹೂವು ಸೀರೆ ಎಲ್ಲ ತಗೊಂಡು ಬಂದ್ವಿ. ಪ್ರಸಾದ ತೊಗೊಂಡೋಗ್ಲಿಕ್ಕೆ ಬಾಳೆ ಎಲೆ ಕೂಡ ಬೇಕಿತ್ತಲ್ಲ, ತಮ್ಮಂಗೆ ಹೇಳಿದ್ವಿ ಬಾಳೆ ಎಲೆನೂ ತೊಗೊಂಬಂದರು. ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಹೊರಡೋದೊಂದೇ ಬಾಕಿ.
ಫ್ರೆಂಡ್ಸ್, ಇವತ್ತು ಹೋಗ್ತಾ ಇರೋದು ನಮ್ಮ ಮನೆ ದೇವ್ರಿಗೆ ಕೆಂಕೇರಮ್ಮ ಅಂತ. ಇವಾಗೆಲ್ಲ ಕೆಲಸ ಮುಗಿಸಿ ಎಲ್ಲ ತೊಗೊಂಬಂದು, ಸೀರೆ ಎಲ್ಲ ತೊಗೊಂಬಂದಿರಲಿಲ್ಲ, ಇವಾಗ ಹೋಗಿ ಪೇಟೆಗೆ ತೊಗೊಂಬಂದ್ವಿ. ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ, ನಮ್ಮ ದೇವಸ್ಥಾನ ತೋರಿಸ್ತೀನಿ ಹೇಗಿದೆ ಅಂತ.
ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಅಮ್ಮ ಮತ್ತು ಕೀರ್ತನ ಆಟೋದಲ್ಲಿ ಬಂದರು. ನಾನು, ಸುಚಿ, ಕವನ ಮತ್ತು ನನ್ನ ತಮ್ಮ ಗಾಡಿಯಲ್ಲಿ ಬಂದ್ವಿ. ಪ್ರಸಾದ ಎಲ್ಲ ಇತ್ತಲ್ವ, ಅದಕ್ಕೆ ಗಾಡಿಯಲ್ಲೇ ಹೋಗ್ಬಿಡೋಣ, ಅಮ್ಮ ಮತ್ತು ಕೀರ್ತು ಆಟೋದಲ್ಲಿ ಹೋಗಲಿ ಅಂತ. ಆಟೋ ಸಿಗ್ತಾ ಇರುತ್ತೆ, ವೆಯ್ಟ್ ಮಾಡಬೇಕಷ್ಟೇ. ರೋಡಲ್ಲಿ ಬಂದು ತುಂಬ ಆಟೋಗಳು ಹೋಗ್ತಾ ಇರುತ್ತೆ, ಆರಾಮಾಗಿ ಬರ್ಬೋದು. ತುಂಬ ದೂರ ಏನಿಲ್ಲ, ಕುಣಿಗಲಿಂದ ಹತ್ರನೇ. ಇದು ನಮ್ಮೂರು ಕೆಂಕೆರೆ, ಇಲ್ಲೇ ನಮ್ಮ ಮನೆಯೆಲ್ಲ ಇರೋದು. ಬಟ್ ಇವಾಗ ಯಾರೂ ಇಲ್ಲ ಅಷ್ಟೇ. ಒಂದು ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ ಮನೆಯೆಲ್ಲ, ಅದು ನೋಡಿಲ್ಲ ಅನಿಸುತ್ತೆ ಯಾರು. ನೋಡಿಲ್ಲ ಅಂದರೆ ಯಾರಾದರೂ ನೋಡಿ. ದೇವಸ್ಥಾನ ತೆಗ್ದಿದ್ದಾರೋ ತೆಗ್ದಿಲ್ವೋ ಅಂತ ಡೌಟಲ್ಲೇ ಬಂದ್ವಿ. ಫೋನ್ ನಂಬರ್ ಇತ್ತು, ಫೋನ್ ನಂಬರ್ ಹುಡುಕಿದೆ ಸಿಕ್ಕಲಿಲ್ಲ, ಎಲ್ಲೋ ಮಿಸ್ ಆಗಿತ್ತು. ಹಾಗಾಗಿ ತೆಗ್ದಿದ್ರೆ ಓಕೆ. ಇರ್ತಾರೆ, ಮಂಗಳವಾರ ಶುಕ್ರವಾರ ಕಂಪಲ್ಸರಿ ಪೂಜೆ ಇದ್ದೇ ಇರುತ್ತೆ, ಕೆಲವೊಂದು ಸಲ ಮಾತ್ರ ಮಿಸ್ ಆಗುತ್ತೆ. ಅದಕ್ಕೆ ಬಂದ್ವಿ, ತೆಗ್ದಿತ್ತು, ಯಾರೂ ಇರಲಿಲ್ಲ, ಖಾಲಿನೇ ಇತ್ತು. ಒಂದು ಮೂರ್ನಾಲ್ಕು ಜನ ಮಾತ್ರ ಇದ್ದರು. ಆಮೇಲೆ ನಾವು ಹೋಗಿ ರೆಡಿ ದೇವ್ರಿಗೆಲ್ಲ ರೆಡಿ ಮಾಡಿ ಕೊಡೋಷ್ಟರಲ್ಲಿ ತುಂಬ ಜನ ರಶ್ ಆಗೋದ್ರು, ಅಷ್ಟು ಜನ ಇದ್ದರು. ಮಡ್ಲಕ್ಕಿ ಸೀರೆ ಎಲ್ಲ ಒಂದು ತಟ್ಟೆಗೆ, ಇನ್ನೊಂದು ತಟ್ಟೆಗೆ ಪೂಜೆ ಸಾಮಾನೆಲ್ಲ ಜೋಡಿಸಿ ಪೂಜೆಗೆ ಕೊಡೋಣ ಅಂತ ಜೋಡಿಸ್ಕೊತಾ ಇದ್ದೀವಿ. ಮಕ್ಕಳು ಗೊತ್ತಲ್ಲ, ಮಕ್ಕಳು ಹೇಗೆ ಅಂತ ನೋಡಿ ಆಟ ಆಡ್ಕೊಂಡಿದ್ದಾರೆ. ನನ್ನ ತಮ್ಮ ವೀಡಿಯೋ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಸ್ವಲ್ಪ ಮಲ್ಲಿಗೆ ಹೂ ಕೂಡ ಬಿಟ್ಟಿತ್ತು, ಅದನ್ನು ಅಮ್ಮವ್ರಿಗೆ ಅಂತ ತೊಗೊಂಡು ಬಂದಿದ್ವಿ. ಪ್ರತಿ ವರ್ಷ ನಾವು ರಜದಲ್ಲಿ ಇಲ್ಲಿಗೆ ಬಂದು ಮಡ್ಲಕ್ಕಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ದಸರಾ ರಜದಲ್ಲಿ ಬಂದಾಗೂ ಒಂದೊಂದು ಸಲ ಟೈಮ್ ಇದ್ದರೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿರ್ತೀವಿ. ಅಮ್ಮ ಅವಾಗವಾಗ ಬರ್ತಾ ಇರ್ತಾರೆ, ನಮ್ಮ ಮನೆ ದೇವರಾಗಿರೋದ್ರಿಂದ ಅವಾಗವಾಗ ಬರ್ತಾನೆ ಇರ್ತೀವಿ. ಏನೇ ಸಮಸ್ಯೆ ಆದರೂ ಕೇಳೋದಕ್ಕೂ ಕೂಡ ಇಲ್ಲಿಗೆ ಬರೋದು. ಇವಾಗ ಎಲ್ಲ ಜೋಡಿಸ್ಬಿಟ್ಟು ಪೂಜೆಗೆ ಕೊಡ್ತಾಯಿದ್ದೀವಿ.
ಪೂಜೆ ಎಲ್ಲ ಮುಗಿಸಿದ್ಮೇಲೆ ನಾವು ಪ್ರಸಾದ ಮಾಡ್ಕೊಂಬಂದಿರ್ತೀವಲ್ಲ, ಆ ಪ್ರಸಾದನ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ತೀರ್ಥ ಹಾಕ್ಬಿಟ್ಟು ಕೊಡ್ತಾರೆ. ಅದನ್ನು ತಂದು ಇಲ್ಲಿ ಮಾರಮ್ಮನ ಗುಡಿ ಅಂತ ಹೇಳ್ತಾರೆ, ಬೇವಿನ ಮರದ ಕೆಳಗೆ, ಅಲ್ಲಿ ತಂದು ಬಾಳೆ ಎಲೆ ಹಾಕಿಬಿಟ್ಟು ಸ್ವಲ್ಪ ಪ್ರಸಾದ ಅಲ್ಲಿಟ್ಟು ಕೈ ಮುಕ್ಕೊಂಡು ಆಮೇಲೆ ಅಲ್ಲಿರೋ ಜನಗಳಿಗೆ ಪ್ರಸಾದನ ಹಂಚಬೇಕು. ಆ ಥರ ಅದಕ್ಕೆ ಪ್ರಸಾದನ ಅಲ್ಲಿಟ್ಬಿಟ್ಟು ಎಲ್ರಿಗೂ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ತಗೊಂಬಂದು ಫಸ್ಟು ದೇವರಿಗೆ ಇಡ್ತಾ ಇದ್ದೀನಿ. ಇಟ್ಬಿಟ್ಟು ದೇವ್ರಿಗೆ ಕೈ ಮುಗಿದು ಕಣ್ಣಿಗೆ ಹೊತ್ಕೊಂಡು ನನ್ನ ಮಗಳು ಕೂಡ ಜೊತೆಲೇ ಬಂದರು. ಹಾಗೆ ದೇವ್ರಿಗೆ ಕೈ ಮುಗಿಸಿ ಕಣ್ಗೊತ್ಕೊಂಡು ಇವಾಗ ಎಲ್ರಿಗೂ ಪ್ರಸಾದ ಕೊಡಬೇಕು. ಇನ್ನೂ ಒಬ್ಬರು ಗಿಣ್ಣು ಕೂಡ ಮಾಡ್ಕೊಂಬಂದಿದ್ರು. ಹಾಗೆ ಅವ್ರವ್ರು ಏನೇನು ಅಂದ್ಕೊಂಡಿರ್ತಾರೆ ಅದನ್ನು ಮಾಡ್ಕೊಂಬರ್ತಾರೆ. ನಾನು ಮೊಸರನ್ನ ಮಾಡ್ಕೊಂಡು ಹೋಗಿದ್ದೆ. ಮೊಸರನ್ನಕ್ಕೆ ಒಗ್ಗರಣೆ ಎಲ್ಲ ಏನೂ ಹಾಕ್ಕೊಂಡಿಲ್ಲ, ಅದೇನೂ ಹಾಕೋಂಗಿಲ್ಲ. ಕೆಲವು ದೇವ್ರುಗಳಿಗೆ ಆ ಥರ ಏನೂ ಹಾಕೋಂಗಿಲ್ಲ ಅಂತಾರಲ್ವ, ಹಾಗಾಗಿ ಏನೂ ಉಪ್ಪು ಕೂಡ ಹಾಕಲ್ಲ ಅನ್ನಕ್ಕೆ. ಆ ಥರ ಮಡಿಯಿಂದ ಮಾಡಿಕೊಂಡು ಮೊಸರು ಮಿಕ್ಸ್ ಮಾಡ್ಕೊಂಡು ಹೋಗಿದ್ದಷ್ಟೇ. ಇನ್ನೊಬ್ಬರು ಗಿಣ್ಣು ಮಾಡ್ಕೊಂಬಂದಿದ್ರು, ತುಂಬ ಚೆನ್ನಾಗಿತ್ತು. ದೇವ್ರ ಪ್ರಸಾದ ಗೊತ್ತಲ್ವ ಎಷ್ಟು ಟೇಸ್ಟಾಗಿರುತ್ತೆ ಅಂತ. ಅಲ್ಲಿರೋರಿಗೆಲ್ಲ ಪ್ರಸಾದ ಕೊಟ್ಬಿಟ್ಟು ಆಮೇಲೆ ಕೆಂಕೇರಮ್ಮನ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಐನೂರ ಹತ್ರ ಕೇಳಿದ್ವಿ. ಅವರು ಕೂಡ ಓಕೆ ಅಂತ ಹೇಳಿದ್ದಾರೆ. ನೀವು ಕೂಡ ನಮ್ಮ ತಾಯಿ ಮಾಹಿತಿನ ಕೇಳಿ ತಿಳ್ಕೊಳ್ಳಿ.
ಉರ್ಕೇಡಿದು ಉರ್ಕೇಡಿಯಿಂದ ಬಂದು ಅಲ್ಲಿ ನಮ್ಮೂರಿಗೆ ಒಂದು 300 ವರ್ಷ ಆಗೈತಿ. 300 ವರ್ಷವಾಗಿ ಬಂದು ಇಲ್ಲಿ ನೆಲೆಗೊಂಡ ಮೇಲೆ ಒಂದೂರು ದೇವಸ್ಥಾನ ಏನೂ ಇರಲಿಲ್ಲ. ದೇವಸ್ಥಾನ ಏನು ಇಲ್ದಿದ ಮೇಲೆ ಯಾರೋ ದನ ಇದನ್ನ ಕುಣಿಗಲ್ ಸಂತೆಗೆ ಬೆಲ್ಲ ಮಾರ್ತಿದ್ರಂತೆ. ಬೆಲ್ಲ ಮಾರೋಕೆ ಹೋಗುವಾಗ ಇಲ್ಲಿ ಬಂದು ಎತ್ತು ಗಾಡಿಗಳನ್ನೆಲ್ಲ ನಿಲ್ಲಿಸ್ಬಿಟ್ಟು ಬೆಲ್ಲನ ಇಳಿಸ್ಬಿಟ್ಟು ಅಡುಗೆ ಮಾಡ್ಕೊಂಡು ನೋಡುವಾಗ ಅಮ್ಮನವ್ರ ಮೂಲ ದೇವ್ರ ಮೇಲೆ ಅಡುಗೆ ಮಾಡಿಬಿಟ್ಟಿದ್ರಂತೆ. ಎರಡು ವಿಗ್ರಹವೇ ಮೂಲವಾಗಿ ನೆಲೆಗೊಂಡಿರೋದು. ಆ ದೇವ್ರ ಮೇಲೆ ಅಡುಗೆ ಮಾಡಿಬಿಟ್ಟಾಗ ಅವ್ರ ಹಸುಗಳೆಲ್ಲ ಎದೊಳ್ದಂಗೆ ಆಗ್ಬಿಟ್ಟು ಮಾಡಿದ ಅನ್ನ ಎಲ್ಲ ರಕ್ತ ಆಗ್ಬಿಟ್ಟು ಅವಾಗ ಎದೊಳ್ಳಿರುವಾಗ ಎಲ್ಲೋ ಹೋಗಿ ಬೆಟ್ಟದ ರಂಗನಾಥ ಸ್ವಾಮಿನ ಕೇಳಿದಾಗ ಹಿಂಗೆ ಹಿಂಗೆ ಇಲ್ಲಿ ಉರ್ಕೇಳಿಯಿಂದ ಅಮ್ಮನವ್ರು ಬಂದು ನೆಲೆಗೊಂಡವ್ರೆ, ಅವ್ರಿಗೆ ಏನಾದ್ರು ನೀವು ದೇವಸ್ಥಾನ ಮಾಡಿದ್ರೆ ನಿಮ್ಮನ್ನು ಮುಂದಕ್ಕೆ ಬಿಡ್ತಾಳೆ, ಇಲ್ಲಾಂದರೆ ಬಿಡಲ್ಲ ಅಂತ ಹೇಳಿದಾಗ ಆಯಿತು ಅಂತ ಹೇಳ್ಬಿಟ್ಟು ನಾವು ಬೆಟ್ಟದಿಂದ ಬರುವಷ್ಟಕ್ಕೆ ಇಲ್ಲಿ ನಮ್ಮ ದನ ಕರ ಏನಾದರೂ ಎದ್ದಿದ್ರೆ ನಾವು ಅದೇ ದನ ಕರ ಹುಡ್ಕೊಂಬಂದು ಬೆಟ್ಟದಲ್ಲೇ ಕಲ್ಲು ತಗೊಂಡೋಗಿ ದೇವಸ್ಥಾನ ಮಾಡ್ಬಿಟ್ಟು ಹೋಯ್ತೀವಿ ಅಂತ ಮಾಡ್ಕೊಂಡಿದ್ರಂತೆ.
ಹ್ಞೂ ಹ್ಞೂ
ಅವ್ರು ಬರೋಷ್ಟೊತ್ತಿಗೆ ಅದೇ ರೀತಿಯಾಗಿ ದನ ಕರ ಎಲ್ಲ ಎದ್ದು ಆವಾಗ ಅವರು ತಿರ್ಗಾ ಅದೇ ದನನ ಹೊಡ್ಕೊಂಡೋಗಿ ಗಾಡಿ ಹುಡ್ಕೊಂಡೋಗಿ ಕಲ್ಲು ಎಲ್ಲ ತಗೊಂಬಂದು ಇಲ್ಲಿ ಅಮ್ಮನವ್ರಿಗೆ ದೇವಸ್ಥಾನ ಮಾಡಿಬಿಟ್ಟು ಹೋಗಿದ್ರು.
ಹ್ಞೂ
ಇಲ್ಲಿ ಮುಂಚೆ ಕೆಂಕೆರೆ ಊರಿರಲಿಲ್ಲ, ಅದಕ್ಕೋಸ್ಕರ ಬಿಳೆ ದೇವಾಲಯದಲ್ಲಿ ಹೋಗಿ ಅಮ್ಮ ಉತ್ತವಾಗಿ ನೆಲೆಗೊಂಡಿತ್ತು. ಬಿಳೆ ದೇವದಿಂದ ವರ್ಷಕ್ಕೊಂದ್ಸತಿ ಬಂದಿಲ್ಲಿ ಆರತಿ ಕೊಂಡ ಮಾಡ್ಕೊಂಡೋಗಿ ಈಗ ಕೆಂಕೆರೆ ಊರು ಬೆಳೆದು ಈಗ ಜೋರಾಗಿ ನಡೀತಾ ಇದೆ. ಮುಂಚೆ ಅಂದ್ರೆ 300 ವರ್ಷ ಅಮ್ಮ ನೆಲೆಗೊಂಡಾಗಿಂದ ಏನು ಬರ್ತಾ ಇರಲಿಲ್ಲ, ಈಗ ಒಂದು 10 ವರ್ಷದಿಂದ ಬರ್ತಾವ್ರೆ.
ಹ್ಞೂ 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 ಬತ್ತಾವ್ರೆ ಬತ್ತಾವ್ರೆ.
10 ವರ್ಷದಿಂದನೇ ಅಮ್ಮನವರು ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಮುಂಚೆ ಏನಿರಲಿಲ್ಲ, ವರ್ಷಕ್ಕೆ ಒಂದೇ ಸತಿ ಪೂಜೆ ನಡೀತಿತ್ತು.
ಹ್ಞೂ ಹ್ಞೂ
ಅಮ್ಮನವ್ರ ಶಿಲೆನ ಪ್ರತಿಷ್ಠಾಪನೆ ಮಾಡಿಸಿ ಇದನ್ನ ಮಾಡಿದ್ಮೇಲೆ ಸಖತ್ತು ಇದಾವ ಮಾಡ್ಕೊಂಡ್ರು.
ನಾ ಎಲ್ಲಪ್ಪ ನಮ್ಗೆ ದೇವರು ಇಲ್ಲಿ ಪೂಜೆ ಮಾಡಬೇಕು ಅಂತಲೇ ಗೊತ್ತಿಲ್ಲ, ಬರಬೇಕು ಅಂತಲೇ ಗೊತ್ತಿರಲಿಲ್ಲ.
ಮೂಲ ದೇವ್ರು ಇದೇನೆ.
ಆಮೇಲೆ ಆಮೇಲೆ ನಮ್ಮನೆ ದೇವ್ರು ಬಂದಮೇಲೆ, ನಮ್ಮ ಮುನೀಶ್ವರ ಬಂದಮೇಲೆ ನನ್ನ ತಂಗಿದೀರಿಗೆ ಹೋಗಿ ಮಡ್ಲಕ್ಕಿ ಕೊಟ್ಟು ಬಂದು ನಾನು ಮಾಡಿ ಅಂತ ವರ್ಷಕ್ಕೊಂದ್ಸತಿ ನನ್ನ ಕಾರ್ಯ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕುಣಿಗಲ್ ಹತ್ರ ಇರೋ ಕೆಂಕೇರಮ್ಮನ ದೇವಸ್ಥಾನ ಹೇಗಿದೆ ಅಂತ. ಇದು ನಮ್ಮ ಮನೆ ದೇವರು, ಅಪ್ಪನ ಮನೆ ದೇವರು. ಹಾಗಾಗಿ ಪ್ರತಿ ವರ್ಷಕ್ಕೆ ಒಂದು 2-3 ಸಲ ಇಲ್ಲಿಗೆ ಹೋಗೇ ಹೋಗ್ತೀವಿ. ಇವಾಗ ಎಲ್ಲ ಪೂಜೆ ಮುಗಿಸ್ಕೊಂಡು ಹೊರಡೋಣ ಅಂತ ಆಚೆ ಬಂದ್ವಿ. ಮತ್ತೆ ಶುಕ್ರವಾರ ಬರೋದಕ್ಕೆ ಹೇಳಿದ್ದಾರೆ. ಇಲ್ಲಿ ಬಸವ ಕೂಡ ಇದೆ. ಬಸವನ ಕೆಳಗೆ ಮಲ್ಕೋಬೇಕು ಅಂತ ಹೇಳಿದರು. ಅವಾಗ ಯಾವಾಗೋ ಬಿದ್ದಿದ್ದಕ್ಕೆ ಆವಾಗಿಂದ ಟೈಮ್ ಸರಿ ಇಲ್ಲ, ಬಸವನ ಕೆಳಗೆ ಮಲ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ ನನಗೆ. ಅದಕ್ಕೆ ಮತ್ತೆ ಫ್ರೈಡೇ ಬರಬೇಕು. ಇವಾಗ ಓಕೆ ಹೊರಡೋಣ ಅಂದ್ಬಿಟ್ಟು ಮನೆಗೆ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್.
ಸುಡಲ್ಲ ಅಪ್ಪ.
ನೋಡಿದ್ರಲ್ಲ ನಮ್ಮ ಕೆಂಕೇರಮ್ಮನ ದೇವಸ್ಥಾನ ಹೇಗಿತ್ತು ಅಂತ. ಇವತ್ತಿನ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಮ್ಮ ಹಿಂಗೆ ಬರಬೇಡಿ, ಬರೋಕಲ್ಲ.
ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ನನಗೂ ಗೊತ್ತು. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಹಾಂ,
ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ.
ಮಾಡೋಕ್ಕಾಗಲ್ಲ.
ಅಲ್ಲಿವರೆಗೂ take care, love you all, bye bye friends.
ಏನಂದಳಮ್ಮ Swami?
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ.
ಹಾಂ,
ನಿಮ್ಮ ಪ್ರೀತಿ ವಿಶ್ವಾಸ ಹೀಗೇ ಇರಲಿ. ಬೇಗ ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಯಾರು?
ಬಾಯ್ ಬಾಯ್.
ಹಾಂ.